ಮುಂದೆ ಏನೋ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾನಂತೆ. ಆ್ಯಕ್ಚುಲಿ ನಂದೇ ದುಡ್ಡು ತಗೊಂಡು ಅವ್ನು ನನಗೆ ಆಟ ಆಡಿಸ್ಕೊಂಡು ನನ್ನೇ ಈ ಥರ ಮಾಡ್ತಿದ್ದಾರೆ. ನಾನೇನು ಇವ್ರ ಹತ್ರ ದುಡ್ಡು ಕೇಳಿಲ್ಲ, ಏನೂ ಇಲ್ಲ. ನಂದೇ ದುಡ್ಡು ಇಸ್ಕೊಂಡು ನನಗೆ ಕೊಟ್ಟಿಲ್ಲ. ಇವಾಗ ಆ ಅಮೌಂಟ್ ಇದ್ದಿದ್ರೆ ನಾನು ಬೆಂಗಳೂರಲ್ಲಿ ಆರಾಮಾಗಿರ್ಬೋದಾಗಿತ್ತು. ಫುಲ್ಲು ಧೂಳು ಅಂದರೆ ಧೂಳು, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದ್ದೀನಿ ಬಿಸಿಲಲ್ಲಿ. ಬಟ್ಟೆ ನೋಡಿ ಏನು ಉಟ್ಟಾಗಿದೆ ಅಂತ. ಹ್ಞೂ ಎಷ್ಟೊಂದು ಹೊಡೆದೋಗ್ಬಿಟ್ಟಿದೆ ಸರಿ. ಈಜು ಜಾಸ್ತಿ ಆಯಿತು ಏನೋ ಬೆಂಕಿದು. ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇವತ್ತು ನೂರ ನಲ್ವತ್ನಾಲ್ಕನೇ ದಿನದ vlog. ಸೊ ಬೆಳಗ್ಗೆನೇ ಹೊರಗಡೆ ಇದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಎದ್ದು ರೆಡಿ ಆಗಿಬಿಟ್ಟು ಬಂದಿದ್ದೀನಿ. ಸೊ ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿದ್ನಲ್ಲ, ಆ ಕೆಲಸ ಇವತ್ತು ನಡೀತಿದೆ.
ಮಿಷಿನ್ ಆನ್ ಆಗಿದೆ ನೋಡಿ.
ಡಬ್ಬಿ ತೆಗಿ, ತಕ್ಕದ ಇದು.
ಓಕೆ ಓಕೆ,
ಮಣ್ಣು ಅಲ್ಲಿ ಹಾಕಿಲ್ಲ. ಅದು ಏನಾಗ್ತದೆ ಡಬ್ಬಿ ಆ ಕಡೆ ಇಡು.
ಈ ಕಡೆ ಹಾಕೊಂತೀರಾ? ಒಳಗೆ ಹಾಕೊಂಬಿಡಿ, ಇಲ್ಲಾಂದರೆ ಒಳಗೆ ಹಾಕೊಳ್ಳಿ, ಒಳಗೆ ಹಾಕೊಳ್ಳಿ.
ಒಳಗೆ ಹಾಕೊಳ್ಳೋಣ. ಹಾಂ, ಮಕ ಮರ ಸರಿ ಆಗ್ತದೆ.
ಇಲ್ಲಿ ಫ್ರೀ ಇರಲಿ, ಈ ಕಡೆ ಜಾಗ ಫ್ರೀ ಇರಲಿ.
ಅಲ್ಲಿ ತರೋಕ್ಕಾಗಿಲ್ಲ, ಇಲ್ಲಿ ಹಾಕೋಣ ಅಂದ್ಕೊಂಡಿದ್ದೀನಿ. ಫೈರಿಂಗ್ ತಂದಿದ್ದೀನಿ ಹಾಕೋದಕ್ಕೆ, ಇದ್ರ ಮೇಲೆ ಹಾಕ್ತೀನಿ ಇವಾಗ.
ಹಣ್ಣೆಲ್ಲ ಅದ್ರ ಮೇಲೆ ಇಟ್ಬಿಡಿ, ಅಲ್ಲಿ ಸಲ್ಕೆ ಮೇಲೆ.
ಅಲ್ಲಿ ಭೂಮಿಗೂ ಸ್ವಲ್ಪ ಹಾಕಬೇಕು ಪೂಜಾ. ನೀವು ಒಂದು ಹೂವು ಕುಂಕುಮ ಎಲ್ಲ ಹಾಕಿ, ನೀರು ಹಾಕಿ. ಹಾಂ, ಹಾಗೆ.
ಇದೆ ಬಿಡಿ.
ಆ ಹಣ್ಣು ಜೊತೆಗೆ ಇಟ್ಬಿಡಿ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪ ಶಾಂತಯೇ. देता हूँ रुकिए, अरे आदमी है, ठीक है, एक दस मिनट वापस करता हूँ. ಇದನ್ನ ವಿನಯ್ ಒಂದು ಲೆವೆಲ್ ಮಟ್ಟ ತೊಗೊಂಡು ಸ್ಟ್ರೈಟ್ ಹಂಗೆ ಓಪನ್ ಮಾಡಿದ್ರೆ ಐದಾರು ಅಡಿ.
ನೀವೇ ಹಾಕೋಣ.
ವೈಯರ್ ಇಷ್ಟು ಲೆವೆಲಿಗೆ ಆಗೈತೆ ಇವಾಗ. ಯಪ್ಪ ಸಿಕ್ಕಾಪಟ್ಟೆ ಬಿಸಿಲಪ್ಪ. ಡೋರು ಒಂದು ಸ್ವಲ್ಪ ಮಟ್ಟಿಗೆ ಗೋಡೆ ಒಡೆದು ಇಟ್ಟಿದ್ದಾರೆ, ಬಟ್ ಇಲ್ಲೂ ಒಂದು ಪ್ರಾಬ್ಲಮ್ ಇದೆ. ಇವಾಗ ಸ್ವಲ್ಪ ಮುಂದಕ್ಕೆ ಇದು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಜಗಳ ಮಾಡೋದಕ್ಕೆ ಬರ್ತಿದ್ದಾನೆ. ಆ್ಯಕ್ಚುಲಿ ಏನು ಅವನದ್ರಲ್ಲಿ ನಾನೇನೂ ತಗೊಂಡಿಲ್ಲ, ನನ್ನದೇ ದುಡ್ಡು ತಗೊಂಡು ನನಗೆ ಮೋಸ ಮಾಡಿದ್ದಾನೆ. ಯಪ್ಪ ಸಿಕ್ಕಾಪಟ್ಟೆ ಧೂಳು ಅಂದರೆ ಧೂಳು, ಇಲ್ಲಿ ಹೊಗೆ ಬರ್ತಾ ಇರೋದು, ಈ ಗಾಳಿಯೆಲ್ಲ ಬಿಸಿ ಬಿಸಿ ಮುಖ ಮೈ ಮೇಲೆಲ್ಲ ಬರೀ ಧೂಳಾಗ್ಬಿಟ್ಟೈತೆ. ಸೊ ಮುಂದೆ ಕತೆ ಏನಾಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಮುಂದೆ ಏನೋ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾನಂತೆ. ಆ್ಯಕ್ಚುಲಿ ನಂದೇ ದುಡ್ಡು ತಗೊಂಡು ಅವ್ನು ನನಗೆ ಆಟ ಆಡಿಸ್ಕೊಂಡು ನನ್ನೇ ಈ ಥರ ಮಾಡ್ತಿದ್ದಾರೆ. ನಾನೇನು ಇವ್ರ ಹತ್ರ ದುಡ್ಡು ಕೇಳಿಲ್ಲ, ಏನೂ ಇಲ್ಲ, ನಂದೇ ದುಡ್ಡು ಇಸ್ಕೊಂಡು ನನಗೆ ಕೊಟ್ಟಿಲ್ಲ. ಇವಾಗ ಆ ಅಮೌಂಟ್ ಇದ್ದಿದ್ರೆ ನಾನು ಬೆಂಗಳೂರಲ್ಲಿ ಆರಾಮಾಗಿರ್ಬೋದಾಗಿತ್ತು. ಬಟ್ ಇವಾಗ ಅಲ್ಲೂ ಇದ್ದಂಗಲ್ಲ ಇಲ್ಲೂ ಬಿಟ್ಟಂಗಲ್ಲ ಅನ್ನಂಗಾಗಿದೆ. ಬಾಡಿಗೆ ಕಟ್ಟೋಣ ಅಂದರೆ ಬಾಡಿಗೆ ಕಟ್ಟೋಕ್ಕೂ ಪ್ರಾಬ್ಲಮ್ಮು. ಯಾಕಂದರೆ ಈ ಕೆಲಸಗಳೆಲ್ಲ ಮಾಡ್ಕೊಂಡು ನನಗೂ ಜೀವನ ಮಾಡೋಕ್ಕೆ ತುಂಬ ಕಷ್ಟ ಇದೆ. ಚೆನ್ನಾಗಿರೋರು ಬದುಕೋದೇ ದೊಡ್ಡ ಕಷ್ಟ, ಅದ್ರಲ್ಲಿ ನಾನು ಬದುಕೋದು ಇನ್ನೂ ಕಷ್ಟ ಇದೆ. ಸೊ ನನ್ನ ಕಷ್ಟನ ಬೇಕಾಗಿರೋ ರಕ್ತ ಸಂಬಂಧಿಗಳೇ ಅರ್ಥ ಮಾಡ್ಕೊತಿಲ್ಲ.
ನಾನು ಇದೇ ಇಷ್ಟಪಡ್ತಾ ಇದ್ದಿದ್ದು.
ಚೆನ್ನಾಯ್ತಾ?
ಹ್ಮ್.
ಇದು ಯಾವುದು ಸರಿಯಾಗಿ ಒಂದೊಂದು ಫೈಯರ್ ಆಗಿಲ್ಲ. ಇರು, ಚೆನ್ನಾಗಿ ಹೋಗಿರೋನೆಲ್ಲ ತಕ್ಕೊಂಡು ಬೀಡು ಮತ್ತು ಪಿನ್ನ ತಕ್ಕೊಳ್ಳೋಣ, ಮತ್ತು ಇನ್ನೊಂದು ಯೂಸ್.
ಅದಕ್ಕಿಂತ ಹ್ಮ್ ಅದಕ್ಕಿಂತ ಇಷ್ಟ ಆಗಿದೆ ಗಣೇಶದು.
ಹೌದಾ?
ಗಣೇಶ ಹಬ್ಬ ಮಾಡುವಾಗ ಇದನ್ನ ತಕೊಂಡು ಕಿಪೆನ್ಸ್ ಥರ ಮಾತಾಡ್ತೀನಿ.
ಹ್ಞೂ
ಫ್ರೆಶ್ ಅಪ್ ಮಾಡ್ಬೇಕು. ಇನ್ನ ಇಲ್ಲೆಲ್ಲ ಇರುತ್ತೆ ನೋಡಿ.
ಒಡೆದೋಗಿರೋದೆಲ್ಲ ಈ ಕಡೆ ಇಡು, ಆಮೇಲೆ ಬಿಸಿ ಕೈ ಇಡಬೇಡ, ಕೈ ಸುಟ್ಟೋಯ್ತದ ಆಮೇಲೆ.
ಇಲ್ಲಿ ನೋಡಿ, ಹೊಸ ಒಲೆ ಯಾರು ನೋಡಿಲ್ಲ. ಅಪ್ಪ, ಇಲ್ಲೊಂದು ಒಲೆ ಬೀಡ ಐತೆ, ನೋಡ್ದೋಗೈತೆ ಅತ್ತೆ.
ಹ್ಞೂ, ಎಷ್ಟೊಂದು ಹೊಡೆದೋಗ್ಬಿಟ್ಟೈತಿ ಸರಿ.
ಇಲ್ಲಿ
ಹೀಟ್ ಜಾಸ್ತಿ ಆಯ್ತು ಏನೋ ಬೆಂಕಿದು.
ಅತ್ತೆ.
ಹ್ಞೂ, ಏನಪ್ಪ? ಹಾಂ, ವಾ ಚೆನ್ನಾಗಿರುತ್ತೆ, ಅದು ಒಳಗಡೆ ಹಾಕು, ಬಾಣಲೆ ಒಳಗಡೆ ಹಾಕು. ಅಯ್ಯೋ, ಬೀಡೆ ಚೆಲ್ಲು ಚೊಚ್ಚು ಚಚ್ಚೋಯ್ತು, ಬೀಡೆ ಚೋಯ್ತು.
ಹಾ, ಇದನ್ನು ಬಿಸಾಕಿ
ಚೆನ್ನಾಗಿರೋ ಚಚ್ಚು. ಏ, ಕೈ ಹುಷಾರು ನಿಂದು.
ಬಿಸಾಕಿ. ಅದು ಒಂದು ಬೀಡ ಐತೆ, ಇದು ಏನು ಮಾಡಲಿ? ಹಾಂ,
ಅಲ್ಲಾಕಮ್ಮ ಬೀಡನ್ನ ಒಳಗಡೆ ಹಾಕು, ಇಲ್ಲಿ ಇದ್ರೊಳಗಡೆ ಹಾಕು.
ಇದು ಒಡ್ದೋಗೈತೆ.
ಯಪ್ಪ ಹೋಗುತ್ತೆ, ಸಾಕಾಯ್ತು ತೆಗಿ ಇದನ್ನು ಫೈಯರ್ ಹಾಕಿ.
ಎಷ್ಟೊಂದು ಒಡ್ದೋಗ ಅತ್ತೆ, ಇದು ಒಡ್ದೋಗೈತೆ.
ಏನು ಮಾಡೋದು, ಒಡೆದೋಗಿರೋನು ಏನು ಮಾಡೋಕ್ಕಾಗಲ್ಲ, ಬಿಸಾಕ್ಬೇಕು ಅಷ್ಟೆ. ಹೋಗವಾ, ಹ್ಞೂ, ಒಡೆದೋಗು ಕಣಪ್ಪ. ಫುಲ್ಲು ಧೂಳು ಅಂದರೆ ಧೂಳು, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದ್ದೀನಿ ಬಿಸಿಲಲ್ಲಿ. ಬಟ್ಟೆ ನೋಡಿ ಏನು ಉಟ್ಟಾಗಿದೆ ಅಂತ, ಯಾವ ಕಲರ್ ಹೋಗಿ ಯಾವ ಕಲರ್ ಬಂದಿದೆ. ಕಾಲುಗಳು ನೋಡಿ. ಏನು ಮಳೆ ಊದಿಲ್ವ ಇಲ್ಲಿ?